ನಮಸ್ತೆ, welcome to the channel Soujanya M Creations. ಇವತ್ತೊಂದು ಈಸಿ ಇರೋ ಕುಚ್ ಡಿಸೈನ್ನ ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿ ನಾನು ಫಸ್ಟ್ ಆರೆಳೆ ದಾರನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನ ಗಂಟು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನ ಸೀರೆ ಬ್ಯಾಕ್ ಸೈಡ್ ಇಟ್ಟು ಈ ರೀತಿ ನೀಡಲ್ ಹಾಕಿ ದಾರ ತರಬೇಕು. ದಾರ ತಂದು ಆ ದಾರನ ಈ ದಾರದಲ್ಲಿ ತೆಗಿಬೇಕು, ಲಾಕ್ ಆಗುತ್ತೆ. ಅದ್ರ ಪಕ್ಕಕ್ಕೆ ಇನ್ನೊಂದು ಸರ್ತಿ ನೀಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡಬೇಕು. ಸೊ ಇಲ್ಲಿ ಲಾಕ್ ಮಾಡ್ತಿದ್ವಿ. ಲಾಕ್ ಮಾಡಿದ ಮೇಲೆ ನೀಡಲ್ ಮೇಲೆ ಒಂದು ಸತಿ ದಾರ ಸುತ್ತಕೊಂಡು ಅದರ ಪಕ್ಕಕ್ಕೇ ಮತ್ತು ನೀಡಲ್ ಹಾಕಿ ದಾರ ತಂದು ನೀಡಲ್ ಮೇಲೆ ಈಗ ಮೂರು ದಾರ ಇರುತ್ತೆ, ಮೂರು ದಾರನೂ ಒಂದೇ ಸರ್ತಿ ಎಳಿಬೇಕು. ಇಲ್ಲಿ ಹಾಫ್ ಡಬಲ್ ಕ್ರೋಶ ಆಗುತ್ತೆ. ಈ ಡಿಸೈನಲ್ಲಿ ನಾನು ಹಾಫ್ ಡಬಲ್ ಕ್ರೋಶ ಯೂಸ್ ಮಾಡ್ತಿದ್ದೀನಿ. ಮತ್ತು ನೀಡಲ್ ಮೇಲೆ ಒಂದ್ಸತಿ ದಾರ ಸುತ್ಕೋಬೇಕು, ಅದರ ಪಕ್ಕಕ್ಕೇ ಹೋಗಿ ನೀಡಲ್ ಹಾಕಿ ದಾರ ತಂದು ಮೂರು ದಾರನ ಒಂದು ಮಾಡಬೇಕು. ಸೊ ಇಲ್ಲಿ ನಾನು ಇಲ್ಲಿ ಐದು ಅವು ಫಸ್ಟ್ ಟೂ ಲಾಕ್ಸ್ ಬಿಟ್ಟು ಐದು ಹಾಫ್ ಡಬಲ್ ಕ್ರೋಶನ ಮಾಡ್ಕೊತಿದ್ದೀನಿ. ನೀವು ಇಲ್ಲಿ ಸಿಂಗಲ್ ಕ್ರೋಶ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಡಬಲ್ ಕ್ರೋಶ ಬೇಕಾದರೂ ಮಾಡ್ಕೋಬೋದು. ನಾನಿಲ್ಲಿ ಹಾಫ್ ಡಬಲ್ ಕ್ರೋಶ ಮಾಡ್ತಿದ್ದೀನಿ. ಸೊ ಇಲ್ಲಿ ಟೋಟಲ್ ಫೈವ್ ಮಾಡ್ತಿದ್ದೀನಿ ನಾನು. ಫೈವ್ ಹಾಫ್ ಡಬಲ್ ಕ್ರೋಶ ಮಾಡಬೇಕು. ಎರಡು ಲಾಕ್ ಬಿಟ್ಟು ಉಳಿದಿದ್ದು ಫೈವ್. ನೀಡಲ್ ಮೇಲೆ ಒಂದು ಸತಿ ದಾರ ಸುತ್ಕೋಬೇಕು, ಬ್ಯಾಕ್ ಸೈಡ್ ಹೋಗಿ ದಾರ ತಂದು ಮೂರು ದಾರ ಒಂದು ಮಾಡಬೇಕು. ಇದಾದಮೇಲೆ ಫೋರ್ ಚೈನ್ಸ್ ಹಾಕ್ಕೊಳ್ತಿದ್ದೀನಿ. ಫೋರ್ ಚೈನ್ಸ್ ಹಾಕ್ಕೊಂಡು ಸ್ಟ್ರೇಟಾಗಿ ನೋಡಿಕೊಂಡು ನೀಡಲ್ ಮೇಲೆ ಒಂದು ಸತಿ ದಾರ ಸುತ್ಕೊಂಡು ಸ್ಟ್ರೇಟಾಗಿ ಎಲ್ಲಿ ಬರುತ್ತಲ್ಲಿ ನೋಡಿಕೊಂಡು ನೀಡಲ್ ಹಾಕಿ ದಾರ ತಂದು ಮೂರು ದಾರನ ಒಂದು ಮಾಡಬೇಕು. ಇಲ್ಲೂ ಹಾಫ್ ಡಬಲ್ ಕ್ರೋಶ ಮಾಡಬೇಕು. ಡೈರೆಕ್ಟ್ ಲಾಕ್ ಮಾಡೋಂಗಿಲ್ಲ, ಹಾಫ್ ಡಬಲ್ ಕ್ರೋಶ ಮಾಡಿ ಲಾಕ್ ಮಾಡಬೇಕು. ಸೊ ಇಲ್ಲಿ ಕುಚ್ಚು ಬರುತ್ತೆ, ಈಗ ಈ ಕಡೆ ಕುಚ್ಚು ಬರುತ್ತೆ. ಈಗ ಮತ್ತೆ ನೆಕ್ಸ್ಟು the half double crochet ಮಾಡ್ಕೋತ ಹೋಗಬೇಕು. ಫೈವ್ ಮಾಡಬೇಕು. ನಾನು ಫೈವ್ ಮಾಡಿದ್ದೀನಲ್ಲ ಫಸ್ಟ್, ಸೊ ನಾನು ಎಲ್ಲ ಕಡೆಯೂ ಫೈವ್ ಹಾಫ್ ಡಬಲ್ ಕ್ರೋಶ ಮಾಡ್ಕೋತ ಹೋಗ್ತಿದ್ದೀನಿ. ನೀವು ಎಷ್ಟು ಮಾಡ್ತೀರಾ ನೋಡಿ, ಫಸ್ಟು ಅಷ್ಟನ್ನ ಮಾಡ್ಬೋದು. ಫೋರ್ ಸಿಕ್ಸ್ ನೀವು ಎಷ್ಟು ಮಾಡಿರ್ತೀರ ಅಷ್ಟು ಹಾಫ್ ಡಬಲ್ ಕ್ರೋಶ ಸೇಮ್ ಅಷ್ಟೇ ಕೌಂಟ್ ಒಳಗೆ ಮಾಡಬೇಕು. ಸೊ ಇಲ್ಲಿ ಫೈವ್ ಹಾಫ್ ಡಬಲ್ ಕ್ರೋಶ ಆದಮೇಲೆ ನಾವೀಗಿಲ್ಲಿ ತ್ರೀ ಚೈನ್ಸ್ ಹಾಕ್ಕೊಳ್ಳೋಣ. ಟೂ ತ್ರೀ ತ್ರೀ ಚೈನ್ಸ್ ಹಾಕ್ಕೊಂಡು ಸ್ಟ್ರೇಟಾಗಿ ನೋಡಿ, ಈಗ ಇದನ್ನು ಡೈರೆಕ್ಟಾಗಿ ಲಾಕ್ ಮಾಡಬೇಕು. ನಿಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಬೇಕು. ಇಲ್ಲಿ ಹಾಫ್ ಡಬಲ್ ಕ್ರೋಶ ಮಾಡಿ ಲಾಕ್ ಮಾಡೋ ಹಾಗಿಲ್ಲ, ಡೈರೆಕ್ಟ್ ಲಾಕ್ ಮಾಡಬೇಕು. ತ್ರೀ ಚೈನ್ಸ್ ಹಾಕಿ ಇದಾದಮೇಲೆ ಸಿಕ್ಸ್ ಚೈನ್ಸ್ ಹಾಕ್ಕೊಳ್ತಿದ್ದೀನಿ ನಾನು. Next four five six six chains ಹಾಕ್ಕೊಂಡು ಸ್ಟ್ರೇಟಾಗಿ ನೋಡಿಕೊಂಡು ಒಂದು ಫೈವ್ ಅಥವಾ ಫೋರ್ ಚೈನ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಅಷ್ಟು ಗ್ಯಾಪ್ ಒಳಗೆ ಒಳಗಡೆ ನಿಡಲ್ ಹಾಕಿ ದಾರ ತಂದು ಲಾಕ್ ಮಾಡಬೇಕು. ಇಲ್ಲೂ ಕೂಡ ಡೈರೆಕ್ಟಾಗಿ ಲಾಕ್ ಮಾಡಬೇಕು. ಸೊ ಇದು ಯು ಶೇಪಿನ ಒಂದು ಆರ್ಚ್ ಬರುತ್ತೆ. ಸೊ ಹೀಗೆ ಮಾಡಿದ ಮೇಲೆ ನೆಕ್ಸ್ಟ್ ಮತ್ತೆ ಸಿಕ್ಸ್ ಚೈನ್ಸ್ ಹಾಕ್ಕೊಳ್ಬೇಕು. ನಿಮಗೇನು ಆರ್ಚ್ ದೊಡ್ಡದು ಬೇಕಂದರೆ ನೀವು ಸೆವೆನ್ ಏಯ್ಟ್ ಚೈನ್ಸ್ ಹಾಕ್ಕೋಬೋದು.
ನಾನಿಲ್ಲಿ ಸಿಕ್ಸ್ ಚೈನ್ಸ್ ಹಾಕ್ಕೊಂಡು ಸೀರೆನ ಈಗ ಬ್ಯಾಕ್ ಸೈಡಿಗೆ ಟರ್ನ್ ಮಾಡ್ತಿದ್ದೀನಿ. ಸೀರೆನ ಬ್ಯಾಕ್ ಸೈಡಿಗೆ ಟರ್ನ್ ಮಾಡಿ ಇಲ್ಲಿ ಲಾಕ್ ಇರುತ್ತಲ್ಲ ಅಲ್ಲಿ ನೀಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡಬೇಕು. ಸೊ ಇಲ್ಲಿ ಲಾಕ್ ಮಾಡಬೇಕು ಸಿಕ್ಸ್ ಚೈನ್ ಹಾಕಿದ್ದನ್ನು. ಅದಾದಮೇಲೆ ಮತ್ತೆ ಟೂ ಚೈನ್ಸ್ ಹಾಕೋಬೇಕು. ಟೂ ಚೈನ್ಸ್ ಹಾಕ್ಕೊಂಡು ಇದು ತ್ರೀ ಚೈನ್ಸ್ದೇನು ಆಗಲೇ ಲಾಕ್ ಮಾಡಿರ್ತೀವಲ್ಲ ನಾವು, ಅದ್ರ ಒಳಗೆ ಹೋಗಿ ದಾರ ತಂದು ಇಲ್ಲಿ ಎರಡು ದಾರ ಒಂದು ಇಲ್ಲಿ ಲಾಕ್ ಮಾಡಬೇಕು. ಟೂ ಚೈನ್ನ ತ್ರೀ ಚೈನ್ ಒಳಗಡೆ ಹೋಗಿ ಲಾಕ್ ಮಾಡಬೇಕು. ಅಷ್ಟಾದಮೇಲೆ ಮುಗೀತು back side work. Front turn ಮಾಡಬೇಕು. ಫ್ರಂಟ್ ಟರ್ನ್ ಮಾಡಿ ನಿಡಲ್ ಮೇಲೆ ಒಂದ್ಸತಿ ದಾರ ಸುತ್ಕೋಬೇಕು. ಇವು ಸಿಕ್ಸ್ ಚೈನ್ಸ್ ಟೂ ಇರ್ತಾವಲ್ಲ ಅದ್ರ ಮ ಒಳಗಡೆ ಹೋಗಿ ದಾರ ತಂದು ಎರಡು ದಾರ ಒಂದು ಮತ್ತು ಎರಡು ದಾರ ಒಂದು ಇಲ್ಲಿ ನಾನು ಡಬಲ್ ಕ್ರೋಶ ಮಾಡ್ಕೋತಾ ಇದ್ದೇನೆ. ಸೊ ಇಲ್ಲಿ ನೀಡಲ್ ಮೇಲೆ ಒಂದ್ಸತಿ ದಾರ ಸುತ್ಕೋಬೇಕು. ಆ ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡು ದಾರ ಒಂದು ಮತ್ತು ಎರಡು ದಾರ ಒಂದು. ಸೊ ಹೀಗೆ ಮಾಡ್ಕೋಬೇಕು. ಟೋಟಲ್ ನಾನಿಲ್ಲಿ ಫೋರ್ ಮಾಡ್ಕೋತಿದ್ದೀನಿ. ಅವು ಟೂ ಚೈನ್ಸ್ನು ಕೌಂಟ್ ಹಿಡಿಬೇಕು. ತ್ರೀ ಚೈನ್ಸ್ ಹಾಕಿದ್ದು ಟೂ ಚೈನ್ಸ್ ಹಾಕಿದ್ದಿದ್ವಲ್ಲ ನಾವು ಟೂ ಟೈಮ್ಸ್, ಅವೆರಡನ್ನು ಕೌಂಟ್ ಮಾಡ್ಕೋಬೇಕು. ಸೊ ಅವು ಎರಡು, ಇದು ನಾಲ್ಕು. ಸೊ ಟೋಟಲ್ ಇಲ್ಲಿ ಎಷ್ಟಾದವು? ಸಿಕ್ಸ್ ಆದವು. ಸಿಕ್ಸ್ ಆದಮೇಲೆ ನೆಕ್ಸ್ಟ್ ಒಂದು ಸ್ವಲ್ಪ ದಾರ ಮೇಲೆತ್ತಬೇಕು. ದಾರ ಮೇಲೆತ್ತಿ ಒಂದು ನಾನು ಸ್ಮಾಲ್ ರೌಂಡ್ ಗೋಲ್ಡನ್ ಕಲರ್ ಬೀಡನ್ನ ಆ್ಯಡ್ ಮಾಡ್ತಿದ್ದೀನಿ. ಆ್ಯಡ್ ಮಾಡಿ ಬೀಡ್ ಲಾಕ್ ಮಾಡಬಾರ್ದು, ಡೈರೆಕ್ಟಾಗಿ ನೀಡಲ್ ಮೇಲೆ ಒಂದ್ಸತಿ ದಾರ ಸುತ್ತಕೊಂಡು ಆ ಸಿಕ್ಸ್ ಚೈನ್ಸ್ ಒಳಗಡೆ ಹೋಗಿ ದಾರ ತಂದು ಎರಡು ದಾರ ಒಂದು ಮತ್ತು ಎರಡು ದಾರ ಒಂದು ಹೀಗೆ ಮಾಡಬೇಕು ಕಂಟಿನ್ಯೂ. ಸೊ ಈ ಸೈಡ್ ನಾವು ಸಿಕ್ಸ್ ಚೈನ್ಸ್ ಮಾಡಬೇಕು. ಈ ಸೈಡು ಫೋರ್ ಮಾಡಬೇಕು, ಆ ಸೈಡ್ ಸಿಕ್ಸ್ ಮಾಡಬೇಕು. ಈ ಸೈಡು ಎರಡು ತ್ರೀ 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 ಚೈನ್ಸ್ ತಂದು ಟೂ ಚೈನ್ಸ್ ತಂದಿರುತ್ತಲ್ಲ, ಸೊ ಅದನ್ನು ಕೌಂಟ್ ಮಾಡಿದರೆ ಈ ಸೈಡು ಸಿಕ್ಸ್ ಆ ಸೈಡು ಸಿಕ್ಸ್ ಆಗುತ್ತೆ, ಮಿಡಲ್ ಒಂದು ಬೀಡು. ಸೊ ನೀವು ಇಲ್ಲಿ ಈ ಸೈಡ್ ಏನಾದರೂ ತ್ರೀ ಮಾಡಿದರೆ ತ್ರೀ ಪ್ಲಸ್ ಟು ಫೈವ್ ಆಗುತ್ತೆ. ನೀವು ಈ ಸೈಡು ಫೈವ್ ಮಾಡಬೇಕಾಗುತ್ತೆ. ಅವಾಗ ನಾನು ಫೋರು ಮತ್ತು ಟೂ ಸೇರಿಸಿ ಸಿಕ್ಸ್ ಆಗಿದೆ. ಸೊ ಅದಕ್ಕೆ ಈ ಸೈಡ್ ನಾನು ಸಿಕ್ಸ್ ಮಾಡ್ತಿದ್ದೀನಿ. ಈಗ ಈ ಸೈಡು ಸಿಕ್ಸ್ ಆಗಿದ್ದಾವೆ, ಆ ಸೈಡು ಸಿಕ್ಸ್ ಆಗಿದ್ದಾವೆ. ಇದಾದಮೇಲೆ ಈಗ ಡೈರೆಕ್ಟ್ ಲಾಕ್ ಮಾಡೋ ಹಾಗಿಲ್ಲ, ನಿಡಲ್ ಮೇಲೆ ಒಂದು ಸತಿ ದಾರ ಸುತ್ಕೋಬೇಕು. ಸ್ಟ್ರೇಟಾಗಿ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ನೀಡಲ್ ಹಾಕಿ ದಾರ ತಂದು ಮೂರು ದಾರನ ಒಂದು ಮಾಡಬೇಕು. ಸೊ ಹಾಫ್ ಡಬಲ್ ಕ್ರೋಶ ಮಾಡಬೇಕು. ಇಲ್ಲಿ ಹಾಫ್ ಡಬಲ್ ಕ್ರೋಶ ಮಾಡಿದ್ರೇ ಈ ಸೈಡ್ ಏನು ಗ್ಯಾಪ್ ಇದೆಯಲ್ಲ ಆರ್ಚ್ ಕಡೆ, ಹಾಗೆ ಈ ಸೈಡು ಗ್ಯಾಪ್ ಬರುತ್ತೆ. ನೀವು ಡೈರೆಕ್ಟಾಗಿ ಲಾಕ್ ಮಾಡಿದರೆ ಬರೋದಿಲ್ಲ. ಸೊ ಇದಾದಮೇಲೆ ಮತ್ತೆ ಕಂಟಿನ್ಯೂ ನಾವು ಹಾಫ್ ಡಬಲ್ ಕ್ರೋಶ ಮಾಡ್ಕೋತ ಹೋಗೋಣ. ಫೈವ್ ಹಾಫ್ ಡಬಲ್ ಕ್ರೋಶ ಮಾಡೋಣ. ಫೈವ್ ಹಾಫ್ ಡಬಲ್ ಕ್ರೋಶ ಮಾಡಿದ ಮೇಲೆ ಮತ್ತೆ ಕುಚ್ಚಿಗೆ ಪ್ಲೇಸ್ ಬಿಟ್ಕೊಳ್ಳೋಣ. ಈಗ ಮತ್ತೆ ಫೋರ್ ಚೈನ್ಸ್ ಹಾಕೊಳ್ಳೋಣ. One two three four four chains ಹಾಕ್ಕೊಂಡು ನೀಡಲ್ ಮೇಲೆ ಒಂದ್ಸತಿ ದಾರ ಸುತ್ತಕೊಂಡು ಸ್ಟ್ರೇಟಾಗಿ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನೀಡಲ್ ಹಾಕಿ ದಾರ ತಂದು ಮೂರು ದಾರನ ಒಂದು ಮಾಡಬೇಕು. ಇಲ್ಲಿ ಹಾಫ್ ಡಬಲ್ ಕ್ರೋಶ ಮಾಡಿ ಲಾಕ್ ಮಾಡಬೇಕು. ಮೂರು ದಾರನ ಒಂದು ಮಾಡಿದ ಮೇಲೆ ಮತ್ತೆ ಕಂಟಿನ್ಯೂ ಇಲ್ಲಿ ಫೈವ್ ಹಾಫ್ ಡಬಲ್ ಕ್ರೋಶ ಹಾಕೋಬೇಕು.
ಹಾಫ್ ಡಬಲ್ ಕ್ರೋಶ ಮಾಡ್ಕೋತ ಹೋಗಬೇಕು. ಫೈವ್ ಹಾಫ್ ಡಬಲ್ ಕ್ರೋಶ ಮಾಡಿದ ಮೇಲೆ ನೆಕ್ಸ್ಟ್ ಈಗ ಆರ್ಚ್ ಹಾಕೋಣ. ಸೊ ಫಸ್ಟು ಆರ್ಚಿಗೆ ತ್ರೀ ಚೈನ್ಸ್ ಹಾಕ್ಕೊಳ್ಬೇಕು. ತ್ರೀ ಚೈನ್ಸ್ ಹಾಕ್ಕೊಂಡು ಡೈರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಬೇಕು, ಡೈರೆಕ್ಟ್ ಲಾಕ್ ಮಾಡಬೇಕು. ಇದಾದಮೇಲೆ ಮತ್ತೆ ಸಿಕ್ಸ್ ಚೈನ್ಸ್ ಹಾಕ್ಕೊಳ್ಬೇಕು. ಸಿಕ್ಸ್ ಚೈನ್ಸ್ ಹಾಕ್ಕೊಂಡು ಫೈವ್ ಚೈನ್ ಆಗುವಷ್ಟು ಸ್ವಲ್ಪ ಗ್ಯಾಪ್, ಅಂದರೆ ಒಳಗಡೆ ಸೈಡ್ ಸ್ಟ್ರೇಟಾಗಿ ಇಟ್ಕೊಂಡು ನೋಡಿ, ಅದಕ್ಕಿಂತ ಸ್ವಲ್ಪ ಒಳಗಡೆ ಬಂದು ಲಾಕ್ ಮಾಡಬೇಕು. ಸೊ ಅಂದರೆ ಈ ಯು ಶೇಪ್ದು ಫಾರ್ಮ್ ಆಗುತ್ತೆ. ಅದಾದಮೇಲೆ ಮತ್ತೆ ಸಿಕ್ಸ್ ಚೈನ್ಸ್ ಹಾಕ್ಕೊಳ್ಬೇಕು. ಸಿಕ್ಸ್ ಚೈನ್ಸ್ನ ಹಾಕ್ಕೊಂಡು ಈಗ ಸ್ವಲ್ಪ ಬ್ಯಾಕ್ ಸೈಡ್ ವರ್ಕ್ ಮಾಡಬೇಕಲ್ಲ, ಸೊ ಸಿಕ್ಸ್ ಚೈನ್ಸ್ ಹಾಕೊಂಡ್ಮೇಲೆ ಸೀರೆನ ಟರ್ನ್ ಮಾಡಬೇಕು. ಸೀರೆನ ಟರ್ನ್ ಮಾಡಿ ಈ ಲಾಕ್ ಏನಿರುತ್ತಲ್ಲ ಅಲ್ಲಿ ಲಾಕ್ ಮಾಡಬೇಕು. ನೀಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡಬೇಕು. ನೆಕ್ಸ್ಟ್ ಟೂ ಚೈನ್ಸ್ ಹಾಕ್ಕೊಂಡು ಈ ತ್ರೀ ಚೈನ್ಸ್ ಒಳಗಡೆ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಹೋಗಿ ದಾರ ತಂದು ಎರಡು ದಾರ ಒಂದು ಮಾಡಬೇಕು. ಸೊ ಇಲ್ಲಿ ಟೂ ಚೈನ್ಸ್ ಆದಂಗೆ ಆಗಿರುತ್ತೆ. ಸೊ ಈಗ ನಾವು ನೆಕ್ಸ್ಟು ಇಲ್ಲಿ ಡಬಲ್ ಕ್ರೋಶ ಮಾಡ್ಕೋತ ಹೋಗ್ಬೇಕು. ನೀಡಲ್ ಮೇಲೆ ಒಂದ್ಸತಿ ದಾರ ಸುತ್ತಬೇಕು. ಆ ಸಿಕ್ಸ್ ಚೈನ್ಸ್ ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡು ದಾರ ಒಂದು ಸರ್ತಿ ಮತ್ತು ಎರಡು ದಾರ ಒಂದು ಸರ್ತಿ. ಸೊ ಇಲ್ಲಿ ಫೋರ್ ಟೈಮ್ಸ್ ಮಾಡಬೇಕು. ಅವು ಎರಡು ತ್ರೀ ಚೈನ್ಸ್ದು ಮತ್ತು ಟೂ ಚೈನ್ಸ್ದು ಕೌಂಟ್ ಹಿಡಿದ್ರೆ ಸಿಕ್ಸ್ ಆಗ್ತವೆ. ಸೊ ಫೋರ್ ಟೈಮ್ಸ್ ಮಾಡಿ ನೆಕ್ಸ್ಟ್ ಬೀಡ್ ಆ್ಯಡ್ ಮಾಡಬೇಕು. ಸ್ವಲ್ಪ ದಾರ ಮೇಲೆ ಎತ್ತಿ ಬೀಡ್ ಆ್ಯಡ್ ಮಾಡಿ ನೆಕ್ಸ್ಟು ಕಂಟಿನ್ಯೂ ಮತ್ತು ಡಬಲ್ ಕ್ರೋಶ ಮಾಡ್ಕೋತ ಹೋಗಬೇಕು. ಇಲ್ಲಿ ಟೋಟಲ್ ಸಿಕ್ಸ್ ಡಬಲ್ ಕ್ರೋಶ ಮಾಡಬೇಕು. ಈ ಸೈಡು ಸಿಕ್ಸ್ ಡಬಲ್ ಕ್ರೋಶ ಮಾಡೋಣ. ನೀಡಲ್ ಮೇಲೆ ಒಂದ್ಸತಿ ದಾರ ಸುತ್ಕೋಬೇಕು. ಸಿಕ್ಸ್ ಚೈನ್ಸ್ ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡು ದಾರ ಒಂದು ಮತ್ತು ಎರಡು ದಾರ ಒಂದು, ಸಿಕ್ಸ್ ಆದಮೇಲೆ ನೀಡಲ್ ಮೇಲೆ ಒಂದ್ಸತಿ ದಾರ ಸುತ್ತಕೊಂಡು ಸ್ಟ್ರೇಟಾಗಿ ನೋಡ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ನೀಡಲ್ ಹಾಕಿ ದಾರ ತಂದು ಮೂರು ದಾರನ ಒಂದು ಮಾಡಬೇಕು. ಹಾಫ್ ಡಬಲ್ ಕ್ರೋಶ ಮಾಡಿ ಲಾಕ್ ಮಾಡಬೇಕು. ಸೊ ಪೂರ್ತಿ ಸೀರೆನ ಹೀಗೆ ಕಂಟಿನ್ಯೂ ಹಾಕೋತ ಹೋಗಬೇಕು. ಕುಚ್ಚು ಕಟ್ಟಿದ ಮೇಲೆ ಈ ರೀತಿ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ನಿಮಗೆ ಡಿಸೈನ್ ಲೈಕ್ ಆದರೆ ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. Thank you, thanks for watching.